ಬಂದ ತಕ್ಷಣ ಕನ್ನಡನ ಇಂಗ್ಲೀಷಲ್ಲಿ ಹೇಳ್ಕೊಡೋರು. ಅಲ್ಲಿ ನಾವು ಒಂಥರ ಡಬಲ್ ಗ್ರಾಜುಯೇಟ್ ಇದ್ದಂಗೆ ಸಿಕ್ಕಾಕೊಂಡ್ಬಿಟ್ಟು ಅಲ್ಲೂ ಕೆಲವು ಸತಿ ಮಾಧ್ಯಮದಲ್ಲೆಲ್ಲ ನೋಡ್ತೀವಿ ನಾವು ಕನ್ನಡದ ಬಗ್ಗೆ, ಅದು ಇದು ವಿಚಾರಗಳನ್ನ ಎಲ್ಲದೂ ಕೂಡ. ಆದ್ರೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಇದು ನನಗನ್ಸುತ್ತೆ ಇದು ಬಹಳ ಇಲಾಖೆ, ಶಿಕ್ಷಣ ಇಲಾಖೆ. ನಾನು ಸುಮಾರು ಈಗ ಎರಡು ವರ್ಷ ತಿಂಗಳು ಆಯಿತು. ನಾನು ಅದಕ್ಕೆ ಎಲ್ಲ ಕಡೆನೂ ಹೋದ್ರೆ ಒಂದು ಹೇಳ್ತೀನಿ, ಧಾರ್ಮಿಕ ಹಬ್ಬಗಳಲ್ಲಿ ಸ್ವಾಮೀಜಿಗಳೆಲ್ಲ ಕುತ್ಕೊಂಡಿರ್ತಾರೆ. ನಾನು ಅದಕ್ಕೆ ಹೇಳೋದು, ಇವತ್ತು ಏನಾದರೂ ದೇಶ ಉದ್ಧಾರ ಆಗ್ಬೇಕಂತ ಹೇಳಿದ್ರೆ ದೇವಸ್ಥಾನದ ಗಂಟೆ ಎಷ್ಟೊತ್ತಿಗೆ ಹೊಡಿತದೋ ಗೊತ್ತಿಲ್ಲ, ಅದು ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ನನ್ನ ಇಲಾಖೆಯಲ್ಲಿ ಬಹಳ ಟೀಚರ್ಸ್ ಇರ್ತಾರೆ, ಒಂದು ಶಾಲೆ ಇರ್ತದೆ, ಅಲ್ಲಿ ಎಲ್ಲ ವ್ಯವಸ್ಥೆ ಇರ್ತದೆ. ಆದ್ರೆ ಟೀಚರ್ಲೆಸ್ ಯಾವ್ದಾದ್ರು ಯೂನಿವರ್ಸಿಟಿ ಅಂತ ಹೇಳಿದ್ರೆ ನನಗನ್ಸುತ್ತೆ ಲೈಬ್ರರಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಯಾರು ಟೀಚರ್ಸ್ ಇರಲ್ಲ, ಅಲ್ಲಿ ಅಲ್ಲಿ ನೀವೇ ಟೀಚರ್ಸು, ನೀವೇ ಉಸ್ತುವಾರಿ, ನೀವೇ ಸರ್ಕಾರ. ಆದ್ರೆ ಅಲ್ಲಿ ಬಂದು ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೋಡಿ, ನಾವು ರಾಜಕಾರಣಿಗಳು, ನಾವು ಮಾತಾ ನಾವೆಲ್ಲರೂ ಕೂಡ ರಾಜಕಾರಣ ಮಾತಾಡ್ ಮಾಡಬೇಕಾದ್ರೆ ಇಲ್ಲ ಮಾತಾಡ್ಬೇಕಾದ್ರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಜಾತಿ, ಭಾಷೆ, ಮತ್ತೆ ಒಂದು ಧರ್ಮ, ಮತ್ತೆ ಒಂದು ವ್ಯಾಪ್ತಿ, ಪ್ರಾಂತ್ಯ, ಸ್ಟೇಟು, ಡಿಸ್ಟ್ರಿಕ್ಟು ಎಲ್ಲ ಇರ್ತದೆ. ಆದ್ರೆ ಒಂದಕ್ಕೆ ಮಾತ್ರ ಯಾವುದೇ ಥರದ ಬೌಂಡ್ರಿಲೆಸ್ ಅಂತ ಹೇಳಿದ್ರೆ ಅದು ಶಿಕ್ಷಣ ಮಾತ್ರ. ಅದಕ್ಕೆ ಯಾವುದೇ ಥರದ ಬೌಂಡ್ರಿ ಇರೋದಿಲ್ಲ. ಅದಕ್ಕೆ ಅದನ್ನ ಯಾರು ಕದಿಯಕ್ಕೂ ಆಗೋದಿಲ್ಲ, ಪಡ್ಕೊಳ್ಬೇಕಾಗತ್ತೆ. ಅದು ಗುರುಗಳಿಂದ ಪಡ್ಕೊಳ್ತಾರೆ. ಆದ್ರೆ ಲೈಬ್ರರಿಯಲ್ಲಿ ಏನು ಅಂತ ಹೇಳಿದ್ರೆ, ಯಾಕಂದ್ರೆ ನನಗಿದು ಅನುಭವ ಆಯಿತು ಒಂದ್ಸತಿ. ನಾನು ಮೊದಲನೇ ಬಾರಿಗೆ ನಾನು ಲೈಬ್ರರಿಗೆ ಹೋದಾಗ ಲೈಬ್ರರಿ ಇಲ್ಲಿ ಸೌತ್ ವೆಸ್ಟ್ ಅಲ್ಲೋ ಗೊತ್ತಿಲ್ಲ, ಬಹಳ ದೊಡ್ಡ ಲೈಬ್ರರಿ ಇಟ್ಟಿದ್ದಾರೆ. ಫಸ್ಟು ನಾನು ಸಚಿವನಾದ ಮೇಲೆ ಆ ಲೈಬ್ರರಿಗೆ ಹೋಗಿದ್ದೆ. ಲೈಬ್ರರಿಗೆ ಹೋದಾಗ ಸರಿ ಎಲ್ಲ ಕರ್ಕೊಂಡು ಹೋದ್ರು. ನಾಲ್ಕು ಸ್ಟೋರಿ ಇದೆ, ಲಿಫ್ಟ್ ಎಲ್ಲ ಇದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೂಡ ಅದು ವ್ಯವಸ್ಥೆ ಆಗಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದು ನಮ್ಮ ಇತಿಮಿತಿಯಲ್ಲಿ ಎಷ್ಟಾಗುತ್ತೋ ಅಲ್ಲಿ ಹೋದಾಗ ಮಕ್ಕಳು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳಿದರೆ, ಅಂದರೆ ವಿದ್ಯಾರ್ಥಿಗಳು ಆ, ರಜಾ ಹಾಕ್ಬಿಡ್ತಾರೆ, ಓದಕ್ಕೆ ಹೋಗೋದಿಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ. ಇಲ್ಲಿ ಬಂದು ಬಡವರು ರೂಮ್ ಮಾಡ್ಕೊಂಡಿರ್ತಾರೆ. ರೂಮ್ ಮಾಡಿಕೊಂಡು ಗುಲ್ಬರ್ಗ, ರಾಯಚೂರು ಆ ಕಡೆಯಿಂದೆಲ್ಲ ಬಂದು ನಾವು ಮಾತಾಡಿದೆ. ಮಾತಾಡಿದಾಗ ಏನು ಮಾಡ್ತೀರಿ ಇಲ್ಲಿ ಅಂತೇಳಿ, ಇಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಲೈಬ್ರರಿಯಲ್ಲಿ ಕೂತ್ಕೊಳ್ತೀವಿ ಅಂತ ಹೇಳಿ.
ಇಲ್ಲ ಇದ್ರೆ ಇಂಥ ಕಾರ್ಯಕ್ರಮದಲ್ಲಿ ಯಾವಾಗಲೂ ಅವರು ಭಾಗವಹಿಸುವವರು ಮತ್ತು ಕನ್ನಡದ ಬಹಳ ಮುಖ್ಯ ಓದುಗರಲ್ಲಿ ಅವರು ಕೂಡ ಒಬ್ಬರು. ಪುಸ್ತಕದ ಮಹತ್ವದ ಬಗ್ಗೆ ಅವರಿಗೆ ನಾವೇನು ಹೇಳಬೇಕಾಗಿಲ್ಲ. ಆದರೆ ಅವರು ಸೆಷನ್ ಅಲ್ಲಿ ಅನೇಕ ಪ್ರಶ್ನೆಗಳನ್ನ ಎದುರಿಸಿ ಸಮರ್ಥವಾಗಿ ಉತ್ತರ ಕೊಡ್ತಾ ಇದ್ದರಿಂದ ಅವರು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಬರಲಿಕ್ಕಾಗಿಲ್ಲ. ಈ ಸಂದರ್ಭದಲ್ಲಿ ಎರಡೇ ಎರಡು ಮಾತು. ನೀವೆಲ್ಲ ಗ್ರಂಥಾಲಯದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಗ್ರಂಥಾಲಯದ ಅಗತ್ಯದ ಬಗ್ಗೆ, ಗ್ರಂಥಾಲಯದಲ್ಲಿ ಆಗೀಗ ಕಾಣಿಸಿಕೊಳ್ಳುತ್ತಿರುವಂತಹ ಕೊರತೆಯ ಬಗ್ಗೆ, ಅಥವಾ ನಮ್ಮ ಗ್ರಂಥಾಲಯಗಳು ಆಧುನಿಕ ಕಾಲಕ್ಕೆ ಅನುಗುಣವಾಗಿ ಡಿಜಿಟೈಸ್ ಆಗಿ ಆನ್ಲೈನ್ಗೆ ಹೋಗಿ ನಾವು ಗ್ರಂಥಾಲಯ ಇಲಾಖೆಯ ಪರಿಕಲ್ಪನೆಯಲ್ಲಿ ಬದಲಾಯಿಸುವುದರ ಬಗ್ಗೆ ನಾನು ನಿಮಗೆ ಏನು ಹೇಳಬೇಕಾಗಿಲ್ಲ. ಯಾಕಂದ್ರೆ ನೀವೆಲ್ಲರೂ ಅದರಲ್ಲಿ ಕೆಲಸ ಮಾಡ್ತಾ ಇರುವವರು, ನಿಮ್ಮ ಕ್ಷೇತ್ರ. ನಾನು ಅದರಿಂದ ಸ್ವಲ್ಪ ಬೇರ್ಪಡಿಸಿಕೊಂಡು ನನ್ನನ್ನ ಕನ್ನಡ ಪರಂಪರೆಯಲ್ಲಿ ಓದುವ ಕ್ರಮ ಹೇಗಿತ್ತು ಎಂಬುದನ್ನು ಒಂದು ಎರಡು ಉದಾಹರಣೆ ಮೂಲಕ ಆ, ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅದು ಸ್ವಲ್ಪ ಹೊಸ ವಿಚಾರ. ಕ್ರಿಸ್ತಶಕ ಸುಮಾರು ಒಂಬತ್ತನೇ ಶತಮಾನದಷ್ಟೊತ್ತಿಗೆ ಕರ್ನಾಟಕದ ಪ್ರಸಿದ್ಧವಾದ ಜೈನ ಕೇಂದ್ರ ಶ್ರವಣಬೆಳಗೊಳದಲ್ಲಿ ಒಂದು ಬಹಳ ಬೃಹತ್ತಾದ ಗೊಮ್ಮಟವನ್ನು ಸ್ಥಾಪಿಸಲಾಯಿತು. ಅದಕ್ಕಿಂತ ಸುಮಾರು ಒಂಬೈನೂರು ವರ್ಷಗಳಷ್ಟು ಹಿಂದೆ ಬಿಹಾರದಿಂದ ಸಂಪ್ರತಿ ಚಂದ್ರಗುಪ್ತರು ಮತ್ತು ಭದ್ರಬಾಹು ಭಟಾರರು ಅಲ್ಲಿ ಬಹಳ ಹನ್ನೆರಡು ವರ್ಷಗಳ ಕಾಲ ದೀರ್ಘಕಾಲದ ಕ್ಷಾಮ ಬಂದದರಿಂದ ಅವರು ಅಲ್ಲಿಂದ ವಲಸೆ ಬಂದು ಕಳುಬಪ್ಪು ಅಂತ ಹಳೆಯ ಹೆಸರು ಶ್ರವಣಬೆಳಗೊಳದ್ದು, ಅಲ್ಲಿ ನೆಲೆ ನಿಂತರು. ಅಲ್ಲಿ ಆ ಸಂಪ್ರತಿ ಚಂದ್ರಗುಪ್ತರ ಹೆಸರಿನಲ್ಲಿ ಒಂದು ಒಂದು ಆ, ಬಸದಿ ಇದೆ. ಅದನ್ನ ಚಂದ್ರಗುಪ್ತರ ಬಸದಿ ಅಂತಲೇ ಹೇಳ್ತಾರೆ. ಆ ಚಂದ್ರಗುಪ್ತ ಬಸದಿಯ ಎದುರುಗಡೆ ಒಂದು ಕಂಬ ಇದೆ. ಆ ಕಂಬದಲ್ಲಿ ಒಂದು ಶಿಲ್ಪ ಇದೆ. ಆ ಶಿಲ್ಪ ಏನು ಅಂತಂದ್ರೆ, ಅದು ಒಬ್ಬ ಓದುವ ಒಂದು ಪುಸ್ತಕವನ್ನು ಓದುವ ಚಿತ್ರ. ಕರ್ನಾಟಕದ ಅತ್ಯಂತ ಪ್ರಾಚೀನವಾದ ಒಂದು ಪುಸ್ತಕ.
ಓದುವ ಪಠ್ಯದ ಪಠ್ಯವನ್ನು ಓದುವ ಚಿತ್ರ ಸಿಗುವುದು ನಮಗೆ ಶ್ರವಣಬೆಳಗೊಳದಲ್ಲಿ. ಅದು ವ್ಯಾಸಪೀಠ ಅಂತ ನೀವೆಲ್ಲ ಕೇಳಿರ್ಬೇಕು. ಹಿಂದೆ ಪುಸ್ತಕಗಳನ್ನು ಇಡ್ತಾ ಇದ್ದ, ರಾಮಾಯಣ ಮಹಾಭಾರತಗಳನ್ನು ಇಡ್ತಾ ಇದ್ದ ವ್ಯಾಸಪೀಠ. ವ್ಯಾಸಪೀಠ ಹೀಗೆ ಇದೆ ಮತ್ತು ವ್ಯಾಸಪೀಠದ ಮೇಲೆ ಒಂದು ಪುಸ್ತಕವನ್ನ ಇಟ್ಟುಕೊಂಡಿದ್ದಾನೆ ಮತ್ತು ಅವನು ಅದನ್ನ ಓದ್ತಾ ಇದ್ದಾನೆ. ಕಾರ್ಯದರ್ಶಿಯಾಗಿ ಶಿಕ್ಷಣ ಇಲಾಖೆಯಲ್ಲಿ ಬಹಳ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿರುವ ರಶ್ಮಿ ಮೇಡಮ್ ಅವರೇ, ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರ ಅಥವಾ ಅದಕ್ಕಿಂತಲೂ ಸ್ವಲ್ಪ ಮೊದಲು ತಮ್ಮ ಕಥೆಗಳಿಂದ, ಪ್ರಖರವಾದ ಕಥೆಗಳಿಂದ ತುಂಬಾ ಜನಪ್ರಿಯರಾಗಿ ನಮ್ಮೆಲ್ಲರನ್ನು ಆಕರ್ಷಿಸಿ ಇವತ್ತು ಪುಸ್ತಕ ಖರೀದಿ ಸಮಿತಿಯ ಅಧ್ಯಕ್ಷರಾಗಿರುವ ಹರಿಗೌಡ ಬೀಚನಹಳ್ಳಿಯವರೇ, ನ್ಯಾಷನಲ್ ಏರೋನಾಟಿಕ್ ಲಿಮಿಟೆಡ್ ಎನ್ ಎ ಎಲ್ನ ಮುಖ್ಯ ಗ್ರಂಥಪಾಲಕರಾಗಿರುವ ಶ್ರೀ ಶಿವರಾಮ್ ಅವರೇ, ಸರ್ಕಾರದ ಆ, ಆಯುಕ್ತರಾಗಿರುವ ಶ್ರೀ ಬಸವರಾಜೇಂದ್ರ ಆ, ಅವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಸ್ನೇಹಿತರೆ, ಈ ಗ್ರಂಥಪಾಲಕ ದಿನಾಚರಣೆಯನ್ನ ಇಷ್ಟೊಂದು ಚೆನ್ನಾಗಿ ಆಯೋಜಿಸುತ್ತಿರುವ ಗ್ರಂಥಾಲಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ಅದರ ಸದಸ್ಯರಿಗೆ ಆರಂಭದಲ್ಲಿ ನನ್ನ ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ಇವು ಆಗಸ್ಟ್ ಹನ್ನೆರಡನೇ ತಾರೀಕು ಯೂಶಲಿ ಈ ಗ್ರಂಥಪಾಲಕರ ದಿನಾಚರಣೆಯನ್ನ, ಎಸ್ ಆರ್ ರಂಗನಾಥ್ ಅವರ ಜನ್ಮದಿನ, ಇವತ್ತು ನೂರ ಮೂವತ್ತ್ ಮೂರನೇ ಜನ್ಮದಿನ. ಮತ್ತೆ ಗ್ರಂಥಾಲಯನ ಸಾಕಷ್ಟು ಅವರು ಸಾಧನೆ ಮಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಭಾರತ ದೇಶದಲ್ಲಿ ಬೆಸ್ಟ್ ಗ್ರಂಥಾಲಯ ಎಲ್ಲಿದೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಅಂತ ಹೇಳಿ, ಅದನ್ನ ನಿರ್ವಹಣೆ ನೋಡ್ತಕ್ಕಂಥ ಎಲ್ಲ ಗ್ರಂಥಪಾಲಕರಿಗೆ ಗೌರವವನ್ನು ಕೊಡೋದು, ಅವ್ರ ಜೊತೆಗಿದ್ದು ಆಚರಣೆ ಮಾಡೋದು ಸ್ವಾಭಾವಿಕವಾಗಿ ಆಗಸ್ಟ್ ಹನ್ನೆರಡನೇ ತಾರೀಕು ಮಾಡ್ತಾ ಇರ್ತಾರೆ. ಇವತ್ತು ಅದು ಮಾಡಿದ್ದಾರೆ ಬಹಳ ಆ, ಅದ್ಭುತವಾಗಿ. ನಾವು ಕೂಡ ಇನ್ನೂ ಎರಡು ಹೊಸದಾಗಿ ಬೆಂಗಳೂರಲ್ಲಿ ಆ, ಗ್ರಂಥಾಲಯನ ತೆಗಿತಕ್ಕಂಥ, ನಮ್ದೇ ಜಾಗ ಇದೆ ಕೆಲವು, ಆ, ಅಲ್ಲಿ ಎರಡು ತೆಗಿಬೇಕು ಅಂತ ಹೇಳಿ ಹೊಸದಾಗಿ ಮಾಡಕ್ಕೆ ಇದು. ಮತ್ತೆ ಆ, ಸ್ವಲ್ಪ ಈ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಜಾಸ್ತಿ ಇದೆ ಇವಾಗೆಲ್ಲ. ಅದು ಗ್ರಂಥಾಲಯದಲ್ಲಿ ಹೋಗಿ ಆ ಬಡ ಮಕ್ಕಳು, ಸ್ವಲ್ಪ ಆರ್ಥಿಕವಾಗಿ ತೊಂದರೆ ಇರೋರಿಗೆ ಈ ಬುಕ್ಸ್ ಅದೆಲ್ಲ ಫೆಸಿಲಿಟಿ ಕೊಡ್ಬೇಕು ಅಂತ ಹೇಳಿ ಈ ವರ್ಷ ಅದನ್ನ ಒತ್ತು ಜಾಸ್ತಿ ಕೊಡ್ತಾ ಇದೆ. ಯಾಕಂದ್ರೆ ಈ ವರ್ಷ ಸ್ವಲ್ಪ ಕಲಿಕೆಗೆ ಜಾಸ್ತಿ ಒತ್ತನ್ನ ಕೊಡೋದ್ ಕೊಡೋದ್ರಿಂದ ಅದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲದೆ ಜನರಲ್ ಕೂಡ, ಬಟ್ ಕಾಂಪಿಟೇಟಿವ್ ಎಕ್ಸಾಮಿಗೆ ಸ್ವಲ್ಪ ಬುಕ್ ಆಕ್ಸೆಸಿಬಿಲಿಟಿನ ಮಾಡತಕ್ಕಂಥ ವ್ಯವಸ್ಥೆನ ಈ ಸತಿ ಮಾಡ್ಬೇಕು ಅಂತ ಹೇಳಿದೀವಿ. ಅದನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ.
ಸರ್, ಈಗ ಡಿಜಿಟಲ್ ಏನಾದ್ರು
ಡಿಜಿಟಲ್ದು ಮಾಡ್ತಾ ಇದೀವಿ. ಅದು ಸ್ವಲ್ಪ ಕೆಲವು ವಿಚಾರಗಳಿದಾವೆ, ಅದನ್ನ ನಾನು ಅದಕ್ಕೆ ಅದನ್ನ ಹೆಚ್ಚು ಇವತ್ತು ಚರ್ಚೆ ಮಾಡಕ್ ಹೋಗ್ಲಿಲ್ಲ. ಡಿಪಾರ್ಟ್ಮೆಂಟ್ಗೆ ಏನೇನ್ ನ್ಯೂನತೆಗಳಿದಾವೆ ಅಂತ ಹೇಳಿ ನೋಡಿ ಅಂತ ಹೇಳಿ. ಡಿಜಿಟಲ್ ಬಂದ್ಬಿಟ್ರೆ ಅವಾಗ ಇಡೀ ಆ, ರಾಜ್ಯದಲ್ಲಿ ಮತ್ತೆ ಈವನ್ ರಾಜ್ಯದಿಂದ ಹೊರಗಡೆ ಇರೋರ್ಗು ಕೂಡ, ಮತ್ತೆ ನಮ್ಮ ಭಾಷೆನೂ ಕೂಡ ಬೇರೆ ಕಡೆಗೆ ಆಸಕ್ತಿ ಇರ್ತಕ್ಕಂಥವ್ರು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ನಾವಾಗ್ಲೇ ಇಲಾಖೆಯಲ್ಲಿ ಇದ್ ಮಾಡಿದ್ವಿ. ಸ್ವಲ್ಪ ಸಮಸ್ಯೆಗಳಿದಾವ ಅಲ್ಲಿ, ಅದನ್ನ ಸರಿ ಮಾಡಿ ಒಂದು ಹಂತಕ್ಕೆ ತಗೊಂಡ್ ಬನ್ನಿ. ಆಮೇಲೆ ಯಾವ ರೀತಿ ಮಾಡ್ಬೇಕಂತ ದುಡ್ಡಿದೆ ನಮ್ಮ ಹತ್ರ, ಅದನ್ನ ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡ್ಬೇಕಾದ್ರೆ ಸುಮ್ನೆ ಹೋಗ್ಬಿಟ್ಟು ಖರ್ಚು ಮಾಡಕ್ ಹೋಗ್ಬಾರ್ದು. ಅದನ್ನ ಒಳ್ಳೆ ರೀತಿಯಲ್ಲಿ ಸೈಂಟಿಫಿಕ್ ಆಗಿ, because ಈ ಟೆಕ್ನಿಕಲ್ ಟೆಕ್ನಾಲಜಿ ಎಲ್ಲ ಇರ್ಬೇಕಾದ್ರೆ ಸೈಂಟಿಫಿಕ್ ಆಗಿ ಮಾಡ್ಬೇಕಾಗತ್ತೆ. ಅದನ್ನ ಆಗ್ಲೇ ಆದೇಶ ಮಾಡಿದೀನಿ ಅವರಿಗೆ, ಓರಲ್ ಆಗಿ ಮೌಖಿಕವಾಗಿ ಹೇಳಿದೀನಿ. I think ಒಂದು ಎರಡು ತಿಂಗಳು ತಗೊಳ್ತಾರೆ. ಅದಕ್ಕೆ ಬಹಳ ನ್ಯೂನತೆಗಳಿದಾವೆ. ಅದು ಹಿಂದಿಂದ ಎಲ್ಲ ನಾನು ಚರಿತ್ರೆ ಮಾತಾಡಕ್ ಹೋಗೋದಿಲ್ಲ, ಬಟ್ ಅವಶ್ಯಕತೆ ಇದೆ. ಇವತ್ತಿನ ಒಂದು ಆಧುನಿಕ ಒಂದು ತಂತ್ರಜ್ಞಾನ ಮತ್ತೆ ನಿಮ್ ಮೊಬೈಲ್, ಕಂಪ್ಯೂಟರು ಇರೋದ್ರಿಂದ ಮಾಡೋದು ಒಳ್ಳೇದು. ಅದು ಬಹಳ ಫಾಸ್ಟ್ ಆಗಿ ಆಕ್ಸೆಸಿಬಲ್ ಆಗುತ್ತೆ. ಆಮೇಲೆ ಆ, ತುಂಬಾ ಜಾಸ್ತಿ ಇರುತ್ತೆ, ಪ್ರಾಕ್ಟಿಕಲ್ ಕಿಂತ ಇದಿರ್ತದೆ. ಬಟ್ ಇದು ಕೂಡ ಒಟ್ಟಿಗೆ ಇರ್ಬೇಕಾಗುತ್ತೆ, ಎರಡು ಇರ್ಬೇಕಾಗುತ್ತೆ. ಓದೋದು ಅಲ್ಲ, ಓದೋದು ಬರ್ಬೇಕಾಗುತ್ತೆ. ಅದಕ್ಕೆ ನಾವು ಓದೋದು ಓದು ಕರ್ನಾಟಕ ಅಂತಾನು ಈಗ ಕಾರ್ಯಕ್ರಮ ಎಲ್ಲ ಮಾಡೋದ್ರಿಂದ I think ಎಲ್ಲ ಚೆನ್ನಾಗ್ ಆಗ್ತದೆ ಅಂತೇಳಿ ವಿಶ್ವಾಸ. ಓಕೆ.
ನನ್ನ ಹೆಸರು ಅಭಿಷೇಕ್ ಕಬ್ಬಿನ್ ಅಂತ, ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಆ, ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರದಲ್ಲಿ ಗ್ರಂಥಾಲಯ ಸಹಾಯಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ನಾನು ಈಗ ಒಂದು ವರ್ಷದಿಂದ ಆ, ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಿಇಟಿ ತರ ಆ, ಪರೀಕ್ಷೆಯನ್ನು ನಡೆಸಿ ಅವರಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ ನೀಡುವುದು ನನ್ನ ಕರ್ತವ್ಯವಾಗಿದ್ದು, ಈ ಕರ್ತವ್ಯ ಮತ್ತು ಇಲಾಖೆಯಲ್ಲಿ ಒಂದು ನ- ಬಾಗಲಕೋಟೆ ಜ- ನಗರದಲ್ಲಿ ಐದು ಗ್ರಂಥಾಲಯ ಕಟ್ಟಡಗಳನ್ನ ನನ್ನ ಆ, ಇದರಲ್ಲಿ ಕ- ಕಟ್ಟಡಗಳನ್ನು ನಿರ್ಮಿಸಿಕೊಂಡು ಇಲಾಖೆಗೆ ಹಸ್ತಾಂತರಿಸಿಕೊಂಡು ಬಂದಿದ್ದೇನೆ. ಇದನ್ನೆಲ್ಲ ನನ್ನ ಇಲಾಖೆ ಗುರುತಿಸಿ ನನಗೆ ಈ ಸನ್ಮಾನ ಸಮಾರಂಭ ಮಾಡಿದ ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಾನು ಇನ್ನೂ ಹೆಚ್ಚಿನ ಪ್ರಾಮಾಣಿಕವಾಗಿ ನಿಯತ್ತಿನಿಂದ ಇನ್ನೂ ಹೆಚ್ಚು ಆ, ಉತ್ ಉತ್ಸುಕನಾಗಿ ಈ ಕ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಇಚ್ಛಿಸುತ್ತೇನೆ ಎಂದು ತಿಳಿಸಿ ನಮಸ್ಕಾರಗಳು.
ಮಹೇಶ್ ಕೆ ಎಚ್ ಅಂತ ಶಿವಮೊಗ್ಗ ನಗರ ಕೇಂದ್ರ ಗ್ರಂಥಾಲಯ ಶಿವಮೊಗ್ಗದಿಂದ ಬಂದಿದ್ದೇನೆ. ನಾನು ಸುಮಾರು ಹದಿನಾರು ವರ್ಷದಿಂದ ಗ್ರಂಥಪಾಲಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನಗೆ ಒಂದು ಸಂತೋಷದ ವಿಚಾರ, ಯಾಕಂತಂದ್ರೆ ಇವತ್ತು ಇಲಾಖೆ ನನ್ನನ್ನು ಗುರುತಿಸ್ಬಿಟ್ಟು ಒಬ್ಬ ಉತ್ತಮ ಗ್ರಂಥಪಾಲಕ ಅಂತ ಹೇಳ್ಬಿಟ್ಟು ಒಂದು ಸನ್ಮಾನ ಮಾಡಿದ್ದು ನನಗೆ ಹೆಮ್ಮೆಯ ವಿಷಯವಾಗಿದೆ ಮೊದಲಿಗೆ. ಹಾಗೇನೆ ನನಗೆ ಒಂದು ಈ ಒಂದು ಸಾರ್ಥಕ ಆ, ನನ್ನ ಒಂದು ಆ, ಈ ಜೀವಿತ ಅವಧಿಯಲ್ಲಿ ಒಂದು ಸಾರ್ಥಕ ಒಂದು ದಿನವನ್ನಾಗಿ ನಾನು ಇವತ್ತು ಮನಗಾಣ್ತಾ ಇದ್ದೇನೆ. ಹಾಗೇನೆ ನಾನು ಇವತ್ತು ಏನ್ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ ಇವತ್ತು. ಯಾಕಂತಂದ್ರೆ ಇವತ್ತು ಇಡೀ ರಾಜ್ಯ ಇದೊಂದು ನೋಡ್ತಾ ಇದೆ. ಹಾಗಾಗಿ ನಾನು ಒಂದು ಸೇವೆಯನ್ನು ಸಲ್ಲಿಸ್ತಾ ಇರ್ಬೇಕಾದ್ರೆ ನಾನು ಎಲ್ಲೂ ಎಡುವುದೇನೆ. ಉತ್ತಮವಾದ ಸೇವೆಯನ್ನು ನಾನು ಓದುಗರಿಗೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಸಂಬಂಧಪಟ್ಟಂಗೆ ಹಿರಿಯ ನಾಗರಿಕ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಒಂದು ಒಳ್ಳೆಯ ಸೇವೆಯನ್ನು ಇವತ್ತು ಕೊಡಬೇಕು ಅನ್ನೋದು ನನ್ನ ಜವಾಬ್ದಾರಿ. ಹಾಗೇನೆ ಇನ್ನು ಮುಂದೆ ಕೂಡ ಇದೇ ತರವಾಗಿ ನನ್ನ ಇಲಾಖೆಯಲ್ಲಿ ನನ್ನನ್ನು ತೊಡಗಿಸಿಕೊಂಡು ಅತಿ ಹೆಚ್ಚಿನ ನನ್ನ ಶ್ರಮವನ್ನು ಆ ಇಲಾಖೆಗೆ ಹಾಕಿಬಿಟ್ಟು ನಾನು ಉತ್ತಮ ಸೇವೆಯನ್ನು ಕೊಡಬೇಕು, ಒಳ್ಳೊಳ್ಳೆ ಗ್ರಂಥಗಳನ್ನು ತರಿಸುವ ಶಿಫಾರಸನ್ನು ಮಾಡಬೇಕು ಅಂತ ಹೇಳಿ ಇನ್ನೂ ಉತ್ತಮ ಸೇವೆಯನ್ನು ಕೊಡಬೇಕು. ರಾಜ್ಯದಲ್ಲಿಯೇ, ಇಡೀ ದೇಶದಲ್ಲಿಯೇ ಕರ್ನಾಟಕ ರಾಜ್ಯ ಅನ್ನೋದು ಆ, ಸಾರ್ವಜನಿಕ ಗ್ರಂಥಾಲಯವನ್ನು ಉತ್ತುಂಗಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ನನ್ನಲ್ಲಿ ಇದೆ. ಆ ಭಾವನೆ, ಆ ಆ- ಆ ಸಹಕಾರ ನೀವೆಲ್ಲರೂ ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.